ಬೇಕು.
ಅಗಾಳೆ ಹಾಡ್ಕೋತ ನಮ್ಮ ರೇಖಾಬಾಯಿ ಒಂದು ಪದ ಹಾಡಿಲ್ಲು ಕೇಳಿರೆಲ್ಲ ನೀವು ಜನತಾ ಕ್ಯಾಲಿ ಒಳಗ.
ಏನಂತ ಹಾಡಿದ್ರಿಪ್ಪ?
ನಾ ಅನ್ಬ್ಯಾಡು ಪಿಚ್ಚಗಣ್ಣ ಪೀರ, ನಾ ಅಂದವರು ಉಳಿದಿಲ್ಲ ಯಾರ.
ಹೌದು ಹೌದು, ಹಾಡ್ಯಾರು.
ಹಾಡ್ಯಾರ ಯಾರಿಗಂದಾಳ?
ಯಾರಿಗೆ?
ನಾ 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 ಯಾವ ಅಂತಾನಲ್ಲ
ಯಾವನ ಬಲ್ಲಿ ಸೊಕ್ಕಾದ ನೋಡು.
ಆ ಸದಾರ.
ಹೌದು.
ಆ ಪುಂಡ್ಲಿಕಣ್ಣ ಅಂದ ಇಡೀ ಗಂಡಸು ಜಾತಿಗೆ ಅಂದಾಳತ್ತ ರೇಖಾ.
ಏನಂದ್ರಿಪ್ಪ?
ಹ್ಞೂ, ಮತ್ತ ಸಿದ್ದೇಶ್ವರ ಅಪ್ಪಾಜಿ ನಿಮ್ ಪ ಗಂಡ್ಮಕ್ಳ ಪೈಕಿನೇ ಇಲ್ಲೋ?
ಹ್ಞೂ ಹೌದು.
ಮತ್ತ ಆ ಸಿದ್ದೇಶ್ವರ ಅಪ್ಪಾಜಿ ನಾ ಅನ್ಲಿಲ್ಲ, ನೀ ಯಾಕಂತೀಪ?
ಯಾಕ ಸಿದ್ದೇಶ್ವರ ಅಪ್ಪ ಜೀವನ್ಯಾಗ ಕಾಣ್ತಾನೀಗ?
ಅಲ್ಲ, ಯಾಕತ್ತಿದೆ ಅಲ್ಲ, ನಿನಗ ಚೋಳಿನ ಔಷಧ ಗೊತ್ತಿಲ್ಲ.
ಹೌದು
ಹುತ್ನ್ಯಾಗ ಹಾವಿನ ಹುತ್ನ್ಯಾಗ ಕೈ ಹಾಕ ಹೋಗ್ಕಾನ ಪುಣ್ಯಾತ್ಮ.
ಹೌದು.
ಆ ಮತ್ ಇನ್ನೊಂದಂದ ಲೊಕೇಶನ್ ಇನ್ನೊಮ್ಮೆ ಹಾಡಬ್ಯಾಡ್ರಿ.
ಹೌದು.
ನೀ ನಮ್ಮ ಗುರು ಏನಿ? ಅಲ್ಲ, ನಮ್ಮ ಮ್ಯಾಗೇನ್ ಪೋಜಾರ್ ಏನಿ?
ಯಾನೋ ಪೋ ಪೋಸರ್ಕಿ ಮಾಡ್ಲತ್ತೆ
ನಿನ್ನ ಕೇಳಿ ನಾವು ಹಾಡುಮೇನು? ನಮ್ಮ ಗುರು ಯಾವ ಪದ ಇಲ್ಲಿ ಶಾಣೆ ಅದಿ, ಶಾಣೆ ಅದಿ, ಅನುಭವ ಅದಿ.
ಬರ್ಲಕತ್ತದ. ಹೌದು. ಜ್ಞಾ
ಖರೆ ಇವತ್ತು ಹೆಂಗ ಆಕತ್ತಂದ್ರ ಶಾಣೆ ಅದಿ ಶಾಣೆ ಅದಿ ಅಂದ್ ಅದೇನೋ ಅಂತಾರಲ್ಲ, ಓದಿ ಓದಿ ಕೆಟ್ಟ ಕೂಚಬಟ್ಟತ್ತ.
ಏನತ್ತಾರಿಪ್ಪ? ಹೌದು
ಭಾಳ ಶಾಣೆಯಾಗೂ ಕೆಲವೊಬ್ರು ಹುಚ್ಚ ಹಾಕಿರ್ತಾರ.
ಹೌದು.
ಹಂಗ ಪುಂಡ್ಲಿಕಣ್ಣ ಶಾಣೆ ಅದಿ, ಇನ್ನೊಮ್ಮೆ ತಪ್ಪಿ ಮಾತು ಅನ್ಲಿಕ್ಕೆ ಹೋಗ್ಬೇಡ. ಅದೊಳಗಿರ್ತಾರ.
ಇರ್ತಾರ ಇರ್ತಾರಿಪ್ಪ.
ಯಾಕ ಆ ಭಾಷೆ ಕಲಿಸಿ ಕೊಡ್ತೈತಿ ಅದು.
ಆಹಾ. ಹೌದು.
ನಾವು ಒಳ್ಳೆಯವ್ರಾಗಿದ್ದೇವಂದ್ರ ನಮ್ಮ ಬಾಯಿಲೆ ಭಾಷೆನೂ ಒಳ್ಳೇದೇ ಬರ್ತಾವು.
ಒಳ್ಳೇದೇ. ಹೌದು ಹೌದು.
ನಾವೇ ಸುಮಾರು ಇದ್ದೇವಿ, ನಾವೇ ಲಪಂಗರಿದ್ದೇವಂದ್ರ ನಮ್ಮ ಬಾಯಿಲೇನು ಭಾಷೆ ಏನು ಬರ್ತಾವು?
ಏನಾಗ್ತದ್ರಿಪ್ಪ? ಲಬಂಗ ಭಾಷೆನೇ.
ಲಪಂಗ ಭಾಷೆನೇ ಬರ್ತಾವು.
ಹೌದು.
ಅಂಡಾ ಕರಿ ತಿಂದವಂಗ ಶೇಂಗಾದ ಹೋಳಿಗೆ ಡರಿಕಿ ಬರಂಗಿಲ್ರಿ.
ಎಂದೂ ಬರುದಿಲ್ಲ.
ಯಾಕ್ರಿ ಹಿರಿಯರ?
ಹೌದು.
ಶೇಂಗಾದ ಹೋಳಿಗೆ ತಿಂದವಂಗ ಶೇಂಗಾದ ಹೋಳಿಗೆ ಡರಿಕಿನೇ ಬರ್ತಾವು.
ಅಂಡ ಕರಿ ತಿಂದ ಅವನಿಗೆ ಅಂಡ ಕರಿನೇ.
ಹಂಗ ಒಳ್ಳೆವ್ ಇದ್ದವಂಗ ಭಾಷೆ ಒಳ್ಳೇದೇ ಬರ್ತಾವು.
ಹೌದು ಹೌದು.
ಆ ಲಕ್ಷ್ಮೀ ದೇವರ ಗುಡಿಗೆ ಭಕ್ತರೆಲ್ಲ ಕೂಡಿ ತೆಂಗಿನಕಾಯಿ ತರ್ತಾರ, ತೆಂಗ್ ಹೊಡಿಲಾಕ್ ತರ್ತಾರ.
ಆಹಾ. ಹೌದು. ತರ್ತಾರಿಪ್ಪ.
ಆ ಪೂಜಾರಿ ತೆಂಗ್ ಹೊಡ್ಕೋತ ಕೂತಿರ್ತಾನ, ಅವನ ಕೈಯಾಗ ತೆಂಗ್ ಕೊಡ್ತಾರ.
ಹೌದು.
ತೆಂಗಿನಕಾಯಿ ಒಡೆದ ಅಂದ್ರ ಕೊಬ್ಬರಿ ಚಲೋ ಇತ್ತಪ್ಪ ಅಂತಂದ್ರ ತೆಂಗಿನಕಾಯಿ ತಂದವ್ರಿಗೆ ಒಡೆದಂತ ಕಾಯಿ ಹೊಳಕ ಕೊಡ್ತಾನ ಪೂಜಾರಿ.
ಏನಾಗ್ತದ್ರಿಪ್ಪ? ಹೌದು ಹೌದು ಹೌದು.
ಹೌದಿಲ್ಲ? ಆ ತೆಂಗಿನಕಾಯಿ ಒಳಗ ಕೊಬ್ಬರಿ ಕೆಟ್ಟಿತ್ತಂದ್ರ
ಏನ್ ಮಾಡ್ತಾನೋ?
ಕಸದ ಪುಟ್ಟಿಗೆ ಒಕ್ಕಾಡ್ತಾನ.
ಹೌದು.
ಅದರಂತೆ ಮನುಷ್ಯಾಗಿ ಹುಟ್ಟೆ ಒಂದು ಬಳಕ
ಆಹಾ. ಮಾನವ ಜನ್ಮಕ್ಕೆ ಹುಟ್ಟಿ ಬಂದೆ ಒಂದು ಬಳಿಕ
ತೆಂಗಿನಕಾಯಿ ಒಳಗ ಕೊಬ್ಬರಿ ಚಲೋ ಇರಬೇಕು.
ಹೌದು, ಮನುಷ್ಯನಲ್ಲಿ
ಮನುಷ್ಯಾಗಿ ಹುಟ್ಟೆ ಒಂದು ಬಳಕ ನಮ್ಮಲ್ಲಿ ಜರ ಕಬರಿ ಇರ್ಬೇಕಲ್ಲ,
ಹೌದು, ಕಾಯಿ ಒಳಗ ಕೊಬ್ಬರಿ ಇರಬೇಕು.
ಮನುಷ್ಯನೊಳಗ ಕಬರಿ ಇರಬೇಕು.
ಹೌದು
ತೆಂಗಿನಕಾಯಿ ಒಳಗ ನೀರು ತಿಳಿ ಇರಬೇಕು, ನೀರು ತಿಳಿ ಇರಬೇಕು.
ಹೌದು ಹೌದು.
ಮನುಷ್ಯಾಗಿ ಹುಟ್ಟೆ ಒಂದು ಬಳಕ ನಮ್ಮಲ್ಲಿ ಜರ ತಿಳಿ ಇರ್ಬೇಕಲ್ಲ.
ಬೇಕು ಬೇಕು.
ಅಗಾಳೆ ಹಾಡ್ಕೋತ ನಮ್ಮ ರೇಖಾಬಾಯಿ ಒಂದು ಪದ ಹಾಡಿಲ್ಲು ಕೇಳಿರೆಲ್ಲ ನೀವು ಜನತಾ ಕ್ಯಾಲಿ ಒಳಗ.
ಏನು ತಾಡಿದ್ರಿಪ್ಪ?
ನಾ ಅನ್ಬ್ಯಾಡೋ ಪಿಚ್ಚಗಣ್ಣ ಪೀರ, ನಾ ಅಂದವರು ಉಳಿದಿಲ್ಲ ಯಾರ.
ಹೌದು ಹೌದು, ಹಾಡ್ಯಾರು.
ಹಾಡ್ಯಾರ ಯಾರಿಗಂದಾಳ?
ಯಾರಿಗೆ?
ನಾ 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 ಯಾವ ಅಂತಾನಲ್ಲ,
ಯಾವನು ಬಲ್ಲಿ ಸೊಕ್ಕಾದ ನೋಡು.
ಆ ಸೊಕ್ಕನ್ನು ಮುರಿಲಾಕ ಸದ್ಗುರುನಾಥ ಸಮರ್ಥದಾನ.
ಹೌದು,
ನಿಮಗಂದಾನತ್ತ ತಿಳ್ಕೋಬ್ಯಾಡ್ರಿ,
ಮನಸ್ಸಿಗೆ ಹಚ್ಕೋ ಬ್ಯಾಡ್ರಿ.
ಹಚ್ಕೋಬ್ಯಾಡ್ರಿ. ನಾ ತನ್ಯಪ್ಪ ಅಂತಂದ್ರ ನನ್ನೂ ತುಳಿತಾನೆ ದೇವ್ರ.
ಹೌದು,
ನಾ ಏನ್ ದೊಡ್ಡದು ಛತ್ತೀಸನು?
ಇಲ್ಲ.
ನಾ ಅನ್ನ ಒಂದು ಯಾವ ಅದಾನಲ್ಲ ಅವನು ತುಳಿಲಾಕ ಗುರುವ ದೇವ್ರ ಸಿದ್ಧರು ಶರಣರು ಸಮರ್ಥದಾರ
ಹೌದು ಹೌದು, ನಾ ಅಂದವ್ರಿಗೆ ನರಕಕ್ಕೆ ಕಳ್ಸವ್ರ ಅದಾರ.
ಅದಾರ.
ಹೌದು,
ಆ ಪುಂಡ್ಲಿಕಣ್ಣ ಅಂದ ಇಡೀ ಗಂಡಸು ಜಾತಿಗೆ ಅಂದಾಳತ್ತ ರೇಖಾ.
ಏನಂದ್ರಿಪ್ಪ?
ಹ್ಞೂ, ಮತ್ತ ಸಿದ್ದೇಶ್ವರ ಅಪ್ಪಾಜಿ ನಿಮ್ ಪ ಗಂಡ್ಮಕ್ಳ ಪೈಕಿನೇ ಇಲ್ಲೋ?
ಹ್ಞೂ ಹೌದು.
ಮತ್ತ ಆ ಸಿದ್ದೇಶ್ವರ ಅಪ್ಪಾಜಿ ನಾ ಅನ್ಲಿಲ್ಲ, ನೀ ಯಾಕಂತೀಪ?
ಯಾಕ ಸಿದ್ದೇಶ್ವರ ಅಪ್ಪ ಜೀವನ್ಯಾಗ ಕಾಣ್ತಾನೀಗ?
ಅಲ್ಲ, ಯಾಕತ್ತಿದೆ ಅಲ್ಲ, ನಿನಗ ಚೋಳಿನ ಔಷಧ ಗೊತ್ತಿಲ್ಲ.
ಹೌದು
ಹುತ್ನ್ಯಾಗ ಹಾವಿನ ಹುತ್ನ್ಯಾಗ ಕೈ ಹಾಕ ಹೋಗ್ಕಾನ ಪುಣ್ಯಾತ್ಮ.
ಹೌದು,
ನಾತ್ ನೀ ಅಂದಿಯೇನು?
ಇಲ್ಲ, ಮನಸ್ಸಿಗೆ ಯಾಕೆ ಹಚ್ಕೊಳಕತ್ತಿ?
ಮತ್ ನೀ ಯಾಕೆ ಹಚ್ಕೋತಿ ಅದನ್ನ? ತುಡಗ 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 ಅಂತ ಒಂದ್ ಬಳಕ ಯಾವ ತುಡುಗ ಮಾಡಿರ್ತಾನ ಅವಂಗ ಹತ್ತದ.
ಹೌದು,
ತುಡುಗ ನೀ ಅಲ್ಲ ಅಂದ ಬಳಕ ನೀ ಯಾಕೆ ಹಚ್ಕೋತಿ?
ಯಾರಿಗ ಗೊತ್ತ ಬರೋ ಟೈಮ್ದಾಗ ಏನ್ರಿ ತುಡು.
ರೇಖಾ ಯಾರಿಗನ್ನಕತ್ತಾಳ? ತುಡುಗರಿಗೆ ಅನ್ನಕತ್ತಾಳ.
ಹೌದು
ನಾ ಅನ್ನುವಂತ ದುರಂಕಾರ ಯಾವ ಮನುಷ್ಯ ಅದಾನಲ್ಲ ಅವನಿಗೆ ಅನ್ನಕತ್ತಾಳ.
ಹೌದು,
ನೀ ನಾ ಅಂದಿಲ್ಲಲ್ಲ.
ಹಂಗ ಮಾತಾಡ್ಬೇಡಪ್ಪ.
ಗುರ್ಲಿಂಗ್ ಮಾಸ್ತರ್ ಹಂಗ ಬರೆದು ಕೊಟ್ಟಾನ, ಅವ ಒಬ್ಬ ಕವಿ ಅದಾನ.
ಹೌದು ಹೌದು,
ನಾ ಯಾವ ಅಂದಾನಲ್ಲ, ನಾ ಅಂದವನಿಗೆ ನರಕ ಪ್ರಾಪ್ತಿ ಆಗ್ತದತ್ತ ನಿಜಗುಣಿ ಶಿವಯೋಗಿಗಳು ಹೇಳ್ತಾರ.
ಅವನಿಗಂದಾನದು. ಹೌದು ಹೌದು
ಮತ್ತ ನೀ ಅಂದ್ಯಪ್ಪ ಅಂತಂದ್ರ ನಿನಗೂ ಬಿಟ್ಟಿದ್ದಲ್ಲ.
ಹೌದು, ನಿನಗ ಆದದೆ
ನಾನು ಅಂತ ನನ್ನಲ್ಲಿ ಹೋಗುತ್ತ ನಾನು, ನಾನು ಅಂತ ನನಗೆ ಹೋಗುತ್ತ ನಾನು.
ಗರ್ವ ಎಂಬುದು. ಹೌದು
ನಿಜವಾಗ್ಲೂ ನಾವು ಮನುಷ್ಯರ ಆಗುವುದಿಲ್ಲ, ಮನುಷ್ಯರ ಮೋತಿ ಹುಳ ಹಾಕೇವಿ.
ಹೌದು, ಅರ್ಷ್ಟಟ್ಟ ಗುಣಗಳ ಮೊದಲು ಅಳೀರಿ.
ಮೊದಲ ಅರಿಷಡ್ ಗುಣಗಳನ್ನ ಅಳಿರಿ.
ಹೌದು
ನಾನು ಅಂತ ನಾನೇ ನನ್ನೂ ತುಳಿತಾನ, ನಾನು ಅಂತ ನಾನೇ ನಿನ್ನೊಳಗೆ ಹೊಕ್ಕನಂದ್ರೆ ನಿನ್ನೂ ತುಳಿತಾನೆ.
ಹೌದು ಹೌದು, ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಇವು.
ಆ ಕೆಟ್ಟ ಕೈ ಗುಣನು ಏನ್ ಅದಾವ ನೋಡು, ಆ ಕೈ ಗುಣ ತುಳಿ, ಅವಾಗ ನಿನ್ನಲ್ಲಿ ಶೈ ಗುಣ ಬರ್ತದ.
ಹೌದು ಹೌದು ಹೌದು,
ಬಿಳಿಜೋಳ ಬೀಜ ಬಿತ್ತಾರ ನೋಡು ಲೋಕೇಶ.
ಬಿತ್ತಾರಿಪ್ಪ ಹೆಂಗ?
ಆ ಮತ್ ಇನ್ನೊಂದಂದ ಲೊಕೇಶನ್ ಇನ್ನೊಮ್ಮೆ ಹಾಡಬ್ಯಾಡ್ರಿ.
ಹೌದು,
ನೀ ನಮ್ಮ ಗುರು ಏನಿ? ಅಲ್ಲ, ನಮ್ಮ ಮ್ಯಾಗೇನ್ ಪೋಜಾರ್ ಏನಿ?
ಯಾನೋ ಪೋ ಪೋಸರ್ಕಿ ಮಾಡ್ಲತ್ತೆ.
ನಿನ್ನ ಕೇಳಿ ನಾವು ಹಾಡುಮೇನು?
ನಮ್ಮ ಗುರು ಯಾವ ಪದ ಹಾಡ ಹಾಡತ್ ಬರೆದು ಕೊಟ್ಟಾನಲ್ಲ, ಅದನ್ನ ಹಾಡೋರು.
ಅದನ್ನೇ ಹಾಡೋರು ನಾವು.
ಹಾಡು ಬ್ಯಾಡ ಅನ್ನಕ್ ನೀ ಯಾರು?
ನೀ ಏನ ನಮಗ ಹತ್ತದವ ಹೊಂದದವ
ಅಲ್ಲ, ನೀ ನಿನ್ನ ಕೇಳಿ ನಾವು ಹಾಡಂಗಿತ್ತಪ್ಪ ಅಂತಂದ್ರೆ ನೀ ಇನ್ ಮ್ಯಾ ಡೊಳ್ಳಿನ ಪದ ಹಾಡಬೇಡಪ್ಪ ಅಂತ ಬಿಡ್ತೀನಿ.
ಬಿಡು ನೋಡಮು.
ನಿನಗೇನು ಗೊತ್ತದ ಹೇಳೇನು? ಒಂದು ಅತ್ತಿ ಸ್ವಸ್ಥರ ಪದ ಹಾಡ್ತೀಯ, ಒಂದು ಅಣ್ಣತಮ್ಮರ ಪದ ಹಾಡ್ತೀಯ, ಅದನ್ನು ಬಿಟ್ಟು ಜಾನಪದ ಇವತ್ತರನ್ನ ಬಿಟ್ಟು ದಿನ ನಿನಗೆ ಮರಣ ಅದು.
ಹೌದು, ಇವೆಡ್ಡೆ. ಹೌದು,
ಇದನ್ನ ಬಿಟ್ಟು ಏನೂ ಬರ್ದು ನಿನಗ
ಇಲ್ಲಿ ಕೊಟ್ಟಲಿಗೆ ಸಾಯ ಹೊಳ್ಳೆ ಆಯ್ತ್ರಿ ನೀವು ಅವನಿಗೆ.
ಇಲ್ಲ. ಇಂಗಳೇಶ್ವರ ಇಲ್ಲಿ Amogi ಅಣ್ಣ ಬಂದಾನ.
ಹೌದು
ಇವತ್ತು Amogi ಅಣ್ಣನ ಯೂಟ್ಯೂಬ್ ಅದ, ಸಾಕಷ್ಟು ಯೂಟ್ಯೂಬ್ ಚಾನಲ್ದವ್ರು ಮಾಡ್ಯಾರ, ಸಾಕಷ್ಟು ಮೊಬೈಲ್ ತೆಗೆದು ನೋಡ್ರಿ.
ಹೌದು ಹೌದು ಹೌದು.
ಅತ್ತಿ ಸೊಸಿ ಪದಾರ ಹಾಡಿರ್ಬೇಕು ಒಂದು ಪುಂಡ್ಲಿಕಣ್ಣ, ಒಂದು ಅಣ್ಣತಮ್ಮರ ಪದಾರ ಹಾಡಿರ್ಬೇಕು, ಇವು ಬಿಟ್ಟರೆ ಜಾನಪದ ಹಾಡಿರ್ಬೇಕು.
ಒಂದು ಇವು ಬಿಟ್ರ
ಮೂರದಾಗ ಒಂದು ಪದಾರ ಹಾಡೇಬೇಕವ. ಹಾಡ್ಲಿಕ್ಕೆ ಯಾವತ್ತ ಹಾಡುದಿಲ್ಲ ಅವತ್ತ ಅವನ ಹಾಡಿಕೆನೇ ಇಲ್ಲ ತಿಳ್ಕೋಬೇಕು. ಇವತ್ತನ್ನ ಬಿಟ್ಟು ಹೊಸವು ಏನು ಮಾಡ್ತಿ ಪುಣ್ಯಾತ್ಮ?
ಅಲ್ಲೇನು ಮಾಡ್ತಾನ?
ಇಲ್ಲ ಹೊಸದ್ ಮಾಡ್ಲ ತಪ್ಪೇನದ?
ಇಲ್ಲ ಮಾಡ್ತಾನ ನೋಡ್ರಿ, ಅದು ಹೆಂಗ ಮಾಡ್ತಾನ ಗೊತ್ತದನು?
ಇಲ್ಲ, ಒಳ್ಳೆ ಒಳ್ಳೆ ನಿನಗ ಉತ್ತರ ಕರ್ನಾಟಕದಾಗ ಶ್ರೇಷ್ಠ ಕಲಾವಂತದ ಬಿರುದು ಕೊಟ್ಟಾರ ಎಲ್ಲ ನಾಡಿನ ಜನ.
ಹೌದು, ಭೀಮಾ ತೀರದ ಕೋಗಿಲ್ಲ ಅಂದಾರ.
ಭೀಮಾ ತೀರದ ಕೋಗಿಲ ನಿನಗ ಅಂತಾರಂದ್ರ ಕೋಗಿಲ ಬಲ್ ಇದ್ದಂತ ಗುಣಲಿ ನಿನ್ನಲ್ಲಿ ಇರ್ಲಿಪ್ಪ ಅಂತ ನನ್ನ ಅಭಿಪ್ರಾಯ.
ಹೌದು, ಕಾಗಿ ಗುಣ ಅದ ಇವನು ಬಲ್ಲಿ.
ಏ ಹಂಗನ್ಬೇಡ ಅಂತ ಗುಣ ಇಲ್ಲ ಕರೆ. ಹಿಂದೆ ಯಾಕೆ ಹಿಂಗ್ ತಾದಿ ತಪ್ಪಾಕತ್ತ ನನಗೆ ಗೊತ್ತಾಗೋಲ್ಲಾಗ್ಯದ.
ಅವ ದಾರಿ ತಪ್ಪದಲ್ಲೇ ನನಗೆ ಸಿಟ್ಟು ಬರ್ಲಕತ್ತದ.
ಇಲ್ಲಿ ಶಾಣೆ ಅದಿ, ಶಾಣೆ ಅದಿ, ಅನುಭವ ಅದಿ ಖರೆ.
ಹೌದು, ಜ್ಞಾ
ಇವತ್ತು ಹೆಂಗ ಆಕತ್ತಂದ್ರ ಶಾಣೆ ಅದಿ ಶಾಣೆ ಅದಿ ಅಂದ್ ಅದೇನು ಅಂತಾರಲ್ಲ, ಓದಿ ಓದಿ ಕೆಟ್ಟ ಕೂಚಬಟ್ಟತ್ತ.
ಏನತ್ತಾರಿಪ್ಪ? ಹೌದು
ಭಾಳ ಶಾಣೆಯಾಗೂ ಕೆಲವೊಬ್ರು ಹುಚ್ಚ ಹಾಕಿರ್ತಾರ.
ಹೌದು,
ಹಂಗ ಪುಂಡ್ಲಿಕಣ್ಣ ಶಾಣೆ ಅದಿ, ಇನ್ನೊಮ್ಮೆ ತಪ್ಪಿ ಮಾತು ಅನ್ಲಿಕ್ಕೆ ಹೋಗ್ಬೇಡ.
ಶಾಣೆ ಶಾಣೆ ಅನ್ನೋಣ ಹೆಂಡ್ರಿಗೆ ಅವ್ವಾತಿದ್ರತ್ತಿವ್ರು.
ಅದ ಅದನ್ನ ಹಾಡಬ್ಯಾಡ್ರಿ, ಇದನ್ನ ಹಾಡಬ್ಯಾಡ್ರಿ. ಯಾಕಂದ್ರ ನಿನಗ ಅಂದಿಲ್ಲ, ನಾ ನಾವು ಯಾವ ಅಂತಾನಲ್ಲ ಅವನಿಗೆ ಅನ್ಬೇಕಾಗ್ತದ.
ಹೌದು ಹೌದು,
ನಾ ಅತ್ ನಾ ಅನ್ಯಪ್ಪ ಅಂತಂದ್ರ ನನಗೂ ಅದು ಹತ್ತುತ್ತದೆ.
ಹಂಗಲ್ಲಕ್ ಹೋಗ್ಬೇಡಪ್ಪ ಅಣ್ಣ.
ನಾನು ಅನ್ನುವಂಥದ್ದು ಬಿಟ್ಟು ನಾವು ನೀವು ನಡಿಬೇಕಾಗ್ಯದ ಅನ್ನುವಂಥ ಮಾತನ್ನು ಹೇಳುತ್ತಾ ಅದಕ್ಕ ಹೋದ ಪಳೆದೊಳಗೆ ನಾವೊಂದು ವಿಷಯ ಇಟ್ಟಿದ್ದೇವೆ.
ಹೌದು, ಏನ್ ಇಟ್ಟಿದೇವ್ರಿಪ್ಪ?
ಜಗತ್ತಿನೊಳಗೇನ ಪ್ರಪಂಚ ಶ್ರೇಷ್ಠ ಐತೋ ಪಾರಮಾರ್ಥ ಶ್ರೇಷ್ಠ ಐತೋ, ಒಂದೇ ವಿಷಯ ಒಂದೇ ವಿಷಯ ನಡೀಲಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಆ ನಮ್ಮ ಪುಂಡ್ಲಿಕಣ್ಣ ಯಾವ ವಿಷಯ ಇಟ್ಕೊಂಡನಪ್ಪ ಅಂತಂದ್ರೆ ಪ್ರಪಂಚನೇ ಶ್ರೇಷ್ಠ, ಪ್ರಪಂಚನೇ ಶ್ರೇಷ್ಠ ಅಂತ ಐಕೊಂಡು ಬಿಟ್ಟು ಆ ಕಡೆ ಬೆಳೆಸಲಿಲ್ಲ,
ಏನ ಇದು ಒಂದು ವಿಷಯ. ಹೌದು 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 ಹೌದು, ಹೊಟ್ಟೆ ಬೆಳೆಸಲಿಲ್ಲ, ಬರೇ
ಹೊಟ್ಟೆ ಬೆಳೆಸಲಿಲ್ಲ. ಪ್ರಪಂಚನೇ ಶ್ರೇಷ್ಠ ಅಂತ ಅಂದ್ ಬಿಟ್ಟು ನನಗೆ ಕೊಟ್ಟ.
ಬರೇ ಶ್ರೇಷ್ಠ ಅಂದೇ ಬಿಟ್ಟ.
ನಾ ಅಂತೀನಿ, ಪ್ರಪಂಚ ನೀ ಮಾಡಿದಿ, ನಾ ಮಾಡಿನಿ, ಜಗತ್ತಿದಾಗ ಎಲ್ಲರೂ ಪ್ರಪಂಚ ಮಾಡ್ಯಾರ.
ಹೌದು ಹೌದು
ಪ್ರಪಂಚ ಮಾಡಿ ಮುಗಿಸ್ತೇವತ್ತೆ, ಪ್ರಪಂಚ ಮಾಡ್ಯಾಕತ್ತೇವೆ ಎಲ್ಲರೂ. ಯಾಕ್ರಿ?
ಹೌದು ಹೌದು.
ಆದ್ರೆ ಪ್ರಪಂಚ ಮಾಡಿ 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 ಮುಗಿಸ್ತೇವತ್ತೆ ಎಲ್ಲರೂ ಮಾಡೇವಿ.
ಹೌದಾ?
ಪ್ರಪಂಚನ ಯಾರು ಮುಗಿಸೇವಿ? ನಮ್ಮನ್ನ ಎಲ್ಲಾರನು ಪ್ರಪಂಚ ಮುಗಿಸ್ಯದ.
ಹೌದು.
ಪ್ರಪಂಚನ ಮುಗಿಸ್ತವ್ರು ಯಾರು ಅದಾರ? ಒಬ್ಬನ ಹೆಸರು ಹೇಳು,
ಎಂಥವ್ರ ಹೇಳಿ ಒಬ್ಬರ ಹೆಸರು ಹೇಳು.
ಒಬ್ಬನ ಹೆಸರು ಹೇಳು. ಪ ಮಂಗಳಾರತಿ ಆಗುರೊಟ್ಟಿಗೆ ಹೇಳು.
ಹೌದು.
ಪ್ರಪಂಚ ಮಾಡಿ ಮುಗಿಸ್ತೇವೆ ಮುಗಿಸ್ತೇವೆ ಮುಗಿಸ್ತೇವ ಅಂತ ಹೇಳಿ ಬಾಳ ಮಂದಿ ಹೋಗ್ಯಾರ.
ಬಾಳ ಮಂದಿ ಹೋಗ್ಯಾರ,
ನಮ್ಮನ್ನೇ ಪ್ರಪಂಚ ಮುಗಿಸ್ಯದ.
ಹೌದು.
ಪ್ರಪಂಚನ ಯಾರನ್ನೂ ಮುಗಿಸೋದು ಯಾರ ಕಡೆಯಿಂದನೂ ಆಗಿಲ್ಲ.
ಹೌದು ಹೌದು.
ಕಲಬುರಗಿ ಜಿಲ್ಲಾ ಎಲ್ಲಿ ಜೇವರ್ಗಿ ತಾಲೂಕ ಕಡ್ಕೋಳ ಊರ್ ಬರ್ತದ.
ಹೌದು.
ಆ ಕಡ್ಕೋಳ ಮುತ್ಯನ ಒಂದು ಪದ ಅದ, ಭಜನಾದವ್ರು ಹಾಡ್ತಿರ್ಬೋದು ಆ ಪದ.
ಏನಂದ್ರಿಪ್ಪ?
ಪ್ರಪಂಚ ಅನ್ನೋದು ಬಹು ಕಷ್ಟ, ಇದನ್ನು ಯಾವ ಸುಳ್ಳೆ ಮಗ ಮಾಡಿಟ್ಟ ಅಂದವ.
ಹೌದು. ಹೌದು, ಪ್ರಪಂಚ ಎಂಬುದು ಬಹು ಕಷ್ಟ.
ಬಹು ಕಷ್ಟ, ಇದನ್ನು ಯಾವ ಮಾಡಿಟ್ಟ ಅಂತಾನ ಕಡ್ಕೋಳ ಮಾಡ್ಯಾಳಪ್ಪ.
ಹೌದು.
ನೀ ಯಾರ ಪ್ರಪಂಚದಾಗೆ ಸುಖ ಆತ ನೀ ಹೊಂಟಿ, ಮತ್ತ ಅವ್ ಕಡ್ಕೊಳ ಮಾಡ್ಯಾಳಪ್ಪ ಅಂದಾನ.
ಹಾ.
ಮತ್ತ ನನಗಂದಿಯತ್ ನೀ ನನಗ್ ಗಂಟು ಬಿದ್ದಿ.
ಹಾ.
ಕಡ್ಕೊಳ ಮಾಡ್ಯಾಳಪ್ಪನ ಪದ ಐತಿ ಅದು.
ಹೌದು.
ಈ ಸಂಸಾರದಾಗ ಹೊಟ್ಟೆ ಸುಖ ಇಲ್ಲ.
ಹೌದು.
ಸುಖ ಆತತ್ ತಿಳಿದಪ್ಪ ಅಂತಂದ್ರ ನಾಯಿ ಎಲುಬು ಕಡ್ದಂಗ.
ಹೌದು.
ನಾಯಿ ಎಲುಬು ಕಡ್ದು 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 ನಾಯಿ ದೌಡಿಗೆ ಎಲುಬು ಚುಚ್ಚಿ ನಾಯಿ ದೌಡ್ಯನ ನೆತ್ತರ ಸೋರ್ಲಿಕತ್ತದ.
ಅದನ್ನೇ ಕುಡಿಲಕತ್ತದ.
ದೌಡ್ಯಾನ ನೆತ್ತರ ಕುಡ್ದ ನಾಯಿ ಹತ್ತಿತ್ತ ಎಷ್ಟು ರುಚಿಯಾದೋ ಎಲುಬು ಅಂತೇಳಿ ನಾಯಿ ಎಲುಬು ತಿಂದಂಗ ಪ್ರಪಂಚ ನೀ ಮಾಡಾಕತ್ತಿ, ನಾ ಮಾಡಾಕತ್ತೀನಿ.
ಹೌದು. ಹೌದು.
ನಿಮ್ಮ ಅಜ್ಜ ಅಜ್ಜಿ ಮಾಡ್ಯಾರ, ನಿಮ್ಮ ಮುತ್ಯಾಯಿ ಮಾಡ್ಯಾರ, ನಿಮ್ಮ ಅಪ್ಪ ಅವ್ ಮಾಡ್ಯಾರ, ಮತ್ ನೀನು ಮಾಡಾಕತ್ತಿ.
ಹೌದು. ಹಾ.
ಹೆಂಗಾಗ್ಯದ ಪ್ರಪಂಚ?
ಹೆಂಗ್ರಿ?
ನಾಯಿ ಎಲುಬು ಕಡ್ದಂಗ ಹೊರತಾಗಿ ಇದ್ರಾಗ ಸುಖ ಇಲ್ಲ ತಮ್ಮ, ಇದ್ರಾಗ ಸುಖ ಇಲ್ಲ ಅಂತೇಳಿ ಬಹಳ ಮಂದಿ ಮಹಾತ್ಮರು, ಸಿದ್ದೇಶ್ವರ ಅಪ್ಪಾಜಿ ಅಂತ ಪುಣ್ಯಾತ್ಮರು, ಪುಣ್ಯ ಶರಣರು ಪ್ರಪಂಚವನ್ನ ದೂರ ಸರಿಸಿ ತಾವು ತಣ್ಣಗ ಇದ್ರ ಅವ್ರು.
ಹೌದು ಹೌದು. ಪುಣ್ಯ ಶರಣರು, ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಪ್ರಪಂಚದಾಗ ಸುಖ ಇಲ್ಲ ತಮ್ಮ, ಸುಖ ಆದತ್ ನೀವು ಹೊಂಟಿ ಅಂದ್ರ ಹೆಂಗಾಗ್ಯದಪ್ಪ ಅಂತಂದು ಒಂದೇ ಒಂದು ಉದಾಹರಣೆ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಹಿರಿಯರ.
ಹೆಂಗ್ರಿಪ್ಪ?
ಕೊಟ್ಟಲಗಿ ಊರಾಗ ಒಬ್ಬ ಒಬ್ಬ ರೈತ ಮನುಷ್ಯ ಹೊಲದೊಳಗ ರಾಶಿ ಮಾಡ್ದ, ಜ್ವಾಳದ ರಾಶಿ.
ಹೌದು. ಆಹಾ.
ಎತ್ತಿನ ಗಾಡ್ಯಾಗ ಹಾಕೊಂಡು ಮನಿಗೆ ರಾಶಿ ತರ್ಲಾಕತ್ತಾನ.
ಹೌದು.
ನಾಲ್ಕು ಚೀಲ ಜ್ವಾಳದ ರಾಶಿ ಎತ್ತಿನ ಗಾಡ್ಯಾಗ ಹಾಕೊಂಡು ಮನಿಗೆ ತರ್ಲಾಕತ್ತಾನ.
ಹಾಗೇನ?
ಬ್ಯಾಸಿಗೆ ಬಿಸಿಲ ಎತ್ತಿನ ಗಾಡಿ ಬಡ್ಡ್ಯಾಗ ನೆಳ್ಳಿಗೆ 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 ಓಡ್ತಿತ್ತ ನಾಯಿ.
ಹೌದು.
ಆ ನಾಯಿ ತಿಳ್ಕೊತತ್ತ, ನಾಲ್ಕು ಚೀಲ ಜ್ವಾಳ ಎತ್ತಿನ ಗಾಡಿ ಎರಡು ಎತ್ಕೊಂಡ ಮ್ಯಾಕ್ ಕೂತ್ ಮಾಲಾಕನ ನಾನೇ ಎಳ್ಕೊಂಡ್ ಹೊಂಟೀನಿ ಅತ್ತ ನಾಯಿ ಕನಸು ಕಾಣತ್.
ಏನತ್ತ? ಹೌದು.
ಹಂಗೆ
ಹೌದು, ಎತ್ತಿನ ಗಾಡಿ ಬಡ್ಡೆ ಹಾಕುತ್ತು.
ಎತ್ತಿನ ಗಾಡಿ ಬಡ್ಡ್ಯಾಗ ನೆಳ್ಳಿಗೆ ಓಡುವಂತ ನಾಯಿ ಕನಸು ಕಾಣ್ತು.
ಹೌದು.
ಆ ಆ ನಾಯಿ ತಿಳ್ಕೊತತ್ತ, ನಾ ನಿತ್ಯ ಅಂದ್ರ ಗಾಡಿ ನಿಂದಿರ್ತದ ಅಂತ ತಿಳ್ಕೋತ್ ನಾಯಿ.
ಏನತ್ರಿಪ್ಪ? ಹೌದು.
ಹಿಂಗ ತಿಳ್ಕೊಂಡ್ ನಾಯಿ ನಿತ್ತಿತು, ಎತ್ತು ಎಳ್ಯಾಕತ್ತೇವ ಅದಂಗ ನಿಂದಿರ್ತದ ಗಾಡಿ.
ಹೌದು. ಅಲ್ಲಾಗ ನಿಂದಿರ್ತದ.
ಮುಂದ್ ಹೊಂಟಿತ್ತು, ನಾಯಿಗೆ ನಾಚಿಗೆ ಬತ್ತತ್ತ, ನಾಯಿ ಎಳ್ಯಾಕತ್ತಿಲ್ಲ.
ಆಹಾ.
ಹಾ.
ಎಳ್ಯಾಕತ್ತವ್ರೊಬ್ರು ಬ್ಯಾರೆ ಅದಾರತ್ತೆ, ಮತ್ತ ನಳ್ಳಿಗೆ ಗಾಡಿ ಬಡ್ಡ್ಯಾಗ ಡೊಗ್ತತ್ ನಾಯಿ.
ಎತ್ತಿನ ಗಾಡಿ ಬಡ್ಡ್ಯಾಗೆ.
ಹಂಗ ನಾ ಮಾಡಾಕತ್ತೀನಿ, ಪ್ರಪಂಚ ನನ್ನಿಂದೇ ನಡೆದದ, ನಾ ಬಿಟ್ರೆ ನಿಂದಿರ್ತದ ಅಂತ ತಿಳ್ಕೊಂಡು ಪುಣ್ಲಿಕ್ಕಣ್ಣ, ನಿನ್ನ ಹಣೆ ಬಾರ ಗಾಡಿ ಬಡ್ಡ್ಯಾಗ ಓಡುವಂತ ನಾಯಿ ಓಡ್ದಂಗ.
ಹೌದು. ಆಹಾ. ಹಂಗ ಮಾಡ್ಲಕ್ ಹೋಗ್ಬೇಡ.
ನಿಮಿತ್ತ ಅಟ್ಟೆ ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆ ದಾರರು ಜೀವಿಗಳೆಲ್ಲ.
ಹೌದು. ಹೌದು.
ಸುಮ್ಮ ಇದ್ದಂಗಿರು ಇಲ್ಲದಂಗಿರು, ಅವ ಕರೆದಾಗ ಸುಮ್ಮ ಎಲ್ಲ ಬಿಟ್ಟು ಎದ್ದು ಹೋಗಂಗಿರ್ಬೇಕತ್ತ.
ಆಹಾ. ಹೌದು.
ಅದಕ್ಕೆ ಪ್ರಪಂಚದಾಗ ಸುಖ ಇಲ್ಲ ತಮ್ಮ.
ಹೌದು, ಇದು ಬರುವಾಗ ಬೆತ್ತಲೆ ಹೋಗುವಾಗ
ಬತ್ತಲೆ ನಟ್ಟು ನಡಬಾರ್ಕಿದೆಲ್ಲ ಗದ್ಲ ಬಿಟ್ಟು ತಣ್ಣಗ ಎದ್ದು ಎಷ್ಟು ದಿನ ದೇವ್ರು ಉಣ್ಣಾಕ ಸುಖ ಶಾಂತಿ ನೆಮ್ಮದಿ ಕೊಟ್ಟಾನಲ್ಲ, ಅದನ್ನ ತಣ್ಣಗಿದ್ದು ಇನ್ನೊಬ್ಬರಿಗೆ ತ್ರಾಸ ಕೊಡ್ಲಾರ್ದಂಗಿದ್ದು ನೀನು ನಗು, ಇನ್ನೊಬ್ಬರಿಗೆ ನಗಸು, ಇನ್ನೊಬ್ಬರಿಗೆ ತ್ರಾಸ ಕೊಡಬೇಡ ತಮ್ಮ.
ಹೌದು. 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 ಹೌದು.
ಇನ್ನೊಬ್ಬರು ಬರಿಯ ಬರುವಂತ ದಾರ್ಯಾಗ ಹೂವು ಚೆಲ್ಲುದು ಆಗ್ಲಿ ಕಟ್ಟೆ ಹೋಯ್ತು, ಮುಳ್ಳು ಚೆಲ್ಲುದು ಮಾಡಬೇಡ. ಇದಕ್ಕಿಂತ ದೊಡ್ಡ ಪುಣ್ಯ ಯಾವ್ದು ಇಲ್ಲ,
ಹೌದು ಹೌದು, ಕರೆಯಾದ ಮಾತ.
ಇದಕ್ಕಿಂತ ದೊಡ್ಡ ಪುಣ್ಯ ಯಾವ್ದಿಲ್ಲ.
ಹೌದು.
ಇನ್ನೊಬ್ಬರಿಗೆ ಅನ್ನ ಹಾಕ್ಲಿಕ್ಕೆ ಬಿಡು ಕರೆ, ಇನ್ನೊಬ್ರು ಉಣ್ಣುವಂತ ತಾಟನ್ಯಾಗ ಮಣ್ಣು ಹಾಕುದು ಮಾಡಬೇಡ ಪುಣ್ಯಾತ್ಮ.
ಆಹಾ.
ಇದಕ್ಕಿಂತ ದೊಡ್ಡ ಪುಣ್ಯ ಯಾವ್ದದ?
ಯಾವಾಗೂ ಇಲ್ಲ.
ಇದನ್ನ ಬಿಡ್ತಿದಿ, ಅವ್ರು ಹಂಗಂದಾರ ಇವ್ರು ಹಿಂಗಂದಾರ, ಇನ್ನೊಮ್ಮೆ ಅದನ್ನ ಹಾಡಬೇಡ್ರಿ, ಹಿಂಗನಾಕ್ ಹೋಗ್ಬೇಡಪ್ಪ, ಶಾಣೆ ಆಗ್ಬೇಕು ಇನ್ನೊಮ್ಮೆ.
ಇದನ್ನ ಹಾಡಬೇಡ್ರಿ, ಹುಚ್ಚ ಬೇಡಪ್ಪ.
ಅದಕ್ಕೆ ಅತಿಯಾಗಿ ಮಾತನಾಡ ಹಾಡಲಾರೆ.
ಹೌದು.
ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರವಾಗಿರುವಂಥ ಪದ್ಯವನ್ನು ಹಾಡಿ ನಮ್ಮ ಅಫಜಲ್ಪುರ ಕಲಾವಂತರು ಪಾಳೆ ಹೊಕ್ಕದ ಕೂಡಿರುವಂಥ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಹರನಾಳ ಸಂಘದ ಪರವಾಗಿ ನಮಸ್ಕಾರಗಳು ಹೇ ಮಾತಿಗೆ ರಾಮ್ ಕೊಡ್ತಾ ಇದ್ದೇನೆ.
ಹಾಡಿ ಹೌದು.